ನಮಸ್ಕಾರ ವೀಕ್ಷಕರೇ, ನಮ್ಮ ಎ ವಿ ಎಸ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಹೊಸಕೆರೆ ಗ್ರಾಮದಲ್ಲಿರುವ ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ದೇವಸ್ಥಾನಕ್ಕೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಇಲ್ಲಿ ಶ್ರೀ ಸ್ವಾಮಿ ನೆಲೆಯ ಹಿಂದೆ ಒಂದು ರೋಚಕ ಕಥೆ ಇದೆ. ಸಾವಿರಾರು ವರ್ಷಗಳ ಹಿಂದೆ ಕಾಡಿನಲ್ಲಿ ಜನರು ಗೊತ್ತಿಲ್ಲದೆ ಕಲ್ಲಿನ ರೂಪದಲ್ಲಿದ್ದ ಲಿಂಗಕ್ಕೆ ಪಕ್ಕದಲ್ಲಿ ಕಲ್ಲನ್ನು ಇಟ್ಟು ಅಡಿಗೆ ಮಾಡುತ್ತಿರುವಾಗ ಆ ಲಿಂಗವು ಬೆಂಕಿಗೆ ಕಾದು ಕೆಂಡದಂತೆ ಆಗಿ ಲಿಂಗದ ಅರ್ಧ ಭಾಗವು ಸಿಡಿದು ಈ ಸ್ಥಳದಲ್ಲಿ ಬಂದು ನೆಲೆಸಿತ್ತು ಎಂಬುದಾಗಿದೆ. ಹಾಗಾಗಿ ಈ ದೇವರನ್ನು ಕೆಂಡದಯ್ಯ ಅಂತಲೂ ಕೆಂಡದ ಬೀರೇಶ್ವರ ಸ್ವಾಮಿ ಎಂದು ಕೂಡ ಕರೆಯುತ್ತಾರೆ. ಬನ್ನಿ ವೀಕ್ಷಕರೇ, ಈ ದೇವರ ದರ್ಶನವನ್ನು ಮಾಡಿ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿನ ಹಿರಿಕರಿಂದ ತಿಳಿದುಕೊಳ್ಳೋಣ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಮೂರು ಪಟ್ಟೆಯ ವಿಭೂತಿಯೊಳಗೆ ಬೀರಪ್ಪ ನೆಲೆಸಿಗನು. ಮೂರು ಪಟ್ಟೆಯ ವಿಭೂತಿಯೊಳಗೆ ಬೀರಪ್ಪ ನೆಲೆಸಿಗನು. ಹಣೆ ಮೇಲೆ ಹಚ್ಚಿದ ವಿಭೂತಿ ಬೆಳಕಲಿ ವೀರೇಶ ಕಾಣುವನು, beereshwara ಬಾ ಎಂದು ಕರೆಯುವನು. ಮೂರು ಪಟ್ಟೆಯ ವಿಭೂತಿಯೊಳಗೆ ಬೀರಪ್ಪ ನೆಲಸಿಗನು. ಮೂರು ಪಟ್ಟೆಯ ವಿಭೂತಿಯೊಳಗೆ ಬೀರಪ್ಪ.
ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನ, ಹೊಸಕೆರೆ, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಸಾವಿರಾರು ವರ್ಷದಿಂದ ಎರಡು ಸಾವಿರ ಇತಿಹಾಸ ಇದೆ. ಯಾವ ರೀತಿ ಬಂತು ಅಂದರೆ, ಹಿಂದ್ಗಡೆ ಚನ್ನಪಟ್ಟಣ ತಾಲೂಕು ದೊಡ್ಡ ಮಾಡೂರು ಹತ್ರ ದೊಡ್ಡ ಬೀರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಆವಾಗ ದೇವಸ್ಥಾನ ಇರಲಿಲ್ಲ, ಕಾಡು. ಆ ಕಾಡಿನಲ್ಲಿ ಒಂದು ಲಿಂಗ ಬಂತು ಸ್ವಾಮಿದು, ದೇವರ ಲಿಂಗ, ಶಿವಲಿಂಗ. ಅದನ್ನ ಒಂದು ಲಿಂಗ ಅಂತ ಗೊತ್ತಿಲ್ಲ, ನಾವು ಹಿಂದ್ಗಡೆ ಎರಡು ಕಲ್ಲು ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ರು ಕಾಡೊಳಗೆ. ಆ ಕಾಡಿಂದ ಹಿಂದ್ಗಡೆ ಲಿಂಗ ಆ ಕಾವಿಗೆ ರಗ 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 ಬೆಂದು ಬೆಂದು ಕೆಂಡ ರೂಪದ ತಾಡಿ ಅರ್ಧ ಲಿಂಗ ಸಿಡಿದು ಬಂದು ಇಲ್ಲಿ ಕೂತ್ಕೊಬಿಡ್ತು. ಅವತ್ತಿಂದ ಇಲ್ಲಿ ಪ್ರತಿಷ್ಠಾಪನೆ ಆಯ್ತು. ಅಲ್ಲಿಂದ ಸಿಡಿದು ಬಂದಂತ ಲಿಂಗ, ಅದಕ್ಕೆ ಇವನ ಕೆಂಡದಯ್ಯ, ಕೆಂಡಗಣ್ಣೇಶ್ವರ, ಕರಿಗೆಂಡ, ಕೆಂಡದ ರೂಪದಿಂದ ಇಲ್ಲಿ ಬಂದಿರೋದು ಸ್ವಾಮಿ ದೊಡ್ಡ ಬೀರೇಶ್ವರ ದೇವಸ್ಥಾನದಿಂದ.
ಅಲ್ಲಿ ಸಿಡಿದು ಇಲ್ಲಿ ಕೆಂಡದ ರೂಪದಲ್ಲಿ ಬಂದು ನೆಲೆಯಾದರು ಅಂತ ನಾವು ಕೆಂಡಗಣ್ಣೇಶ್ವರ ಅಥವಾ ಕೆಂಡದಯ್ಯ, ಕೆಂಡಗಣ್ಣ ಅಂತೆಲ್ಲ ಬೇರೆ ರೂಪಗಳಲ್ಲಿ ಹೆಸರು.
ಕೆಂಡದ ರೂಪದಲ್ಲಿ ಬಂದು ಇಲ್ಲಿ ಕೂತ್ಕೋಬೇಕಾದ್ರೆ ಈ ಲಿಂಗಕ್ಕೂ ಆ ಲಿಂಗಕ್ಕೂ ಸೂತ್ರ ಹಿಡ್ದಾಗಿದೆ. ಮಧ್ಯದ ಲಿಂಗ ಅರ್ಧ ಬಂದ್ಬಿಡ್ತಿತ್ತು ಕೂತ್ಕೊ.
ಈ ಗಾಳಿ ಪೀಡೆ ಪಿಶಾಚಿಗಳು ಅವು ಇವು ಎದುರ್ಕೊಂಡು ಪದರ್ಕೊಂಡಿದ್ರೆ ಅವನ ಹೆಸರೇ ಏಳುಗಾಳಿ ಗಂಡ ಅಂತ ಈ ಸ್ವಾಮಿ ಹೆಸರು. ಇಲ್ಲಿ ಏನೇ ಒಂದು ಸಂಕಲ್ಪ ಮಾಡ್ಕೊಂಡ್ರು ಕೂಡ ಅದು ನೆರವೇರ್ತದೆ. ತಮಿಳುನಾಡಿಂದಲೂ ಕೂಡ ಈ ದೇವರಿಗೆ ಒಕ್ಕಲಿದ್ದಾರೆ. ಆಮೇಲೆ ಶಿವರಾತ್ರಿ ಹಬ್ಬದಲ್ಲಿ ವಿಶೇಷ ಪೂಜೆ ಪುರಸ್ಕಾರಗಳು ಇರ್ತವೆ. ಯುಗಾದಿ ಹಬ್ಬದಲ್ಲಿ ಪ್ರತಿ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ಪುರಸ್ಕಾರಗಳು ಇರುತ್ತವೆ. ದಸರಾ ಟೈಮ್ನಲ್ಲಿ ಮೈಸೂರಲ್ಲಿ ದಸರಾ ದಿನ ಇಲ್ಲೂ ದಸರಾ ನಡೆದ ನಡೀತದೆ. ಫಸ್ಟು ಹೊರಡದೆ ಅಲ್ಲೂ ಮೈಸೂರಿನಲ್ಲೂ ಕೂಡ ಬಿರಡೆ ಕಂಬ, ಇಲ್ಲೂ ಹೊರಡೋದು ಬಿರಡೆ ಕಂಬನೇ. ದೇವ್ರ ಮೆರೆಸೋದು ಅಲ್ಲೂ ಬಿರಡೆ ಬಿರಡೆ ಕಂಬನೇ ಫಸ್ಟು, ಇಲ್ಲೂ ಬಿರಡೆ ಕಂಬನೇ ಮೆರೆಸ್ತೀವಿ. ಆಯುಧ ಪೂಜೆ ವಿಶೇಷ ಇದು ವಿಜಯದಶಮಿ ದಿನ ಎರಡು ದಿನನೂ ಕೂಡ ವಿಶೇಷವಾದ ಪೂಜೆ ಪುರಸ್ಕಾರ ಇರ್ತದೆ.
ಏಳು ಗಡಿ ದೇವ ದೇವ ದೇವರುಗಳಲ್ಲಿ ಒಂಬತ್ತು ಗಡಿ.
ಏಳು ಗಡಿ ಅಲ್ಲ, ಒಂಬತ್ತು ಗಡಿ.
ಇದು ಎಷ್ಟು?
ಈ ದೇವ್ರ ಸೇರಿದ್ದು ಒಂಬತ್ತು ಗಡಿ.
ಒಂಬತ್ತನೇ ಗಡಿಗೆ ಹೊಸಕೆರೆ ಬೀರೇಶ್ವರ ಸ್ವಾಮಿ ಸೇರಿದೆ.
ಒಂಬತ್ತು ಗಡಿ. ಅದು ಒಂದೇ ಒಂದನೇ ಗಡಿ ದೊಡ್ಡ ಬೀರೇಶ್ವರ ಸ್ವಾಮಿ,
ಹ್ಮ್
ದೊಡ್ಡ ರಾಜ. ಎಂಬತ್ತೆಂಟು ಗಡಿಗೂ ಕೂಡ ದೊಡ್ಡ ರಾಜ.
ಹ್ಮ್
ಅದರಲ್ಲಿ ಒಂಬತ್ತು ಸಬ್ಬು, ಒಂಬತ್ತು ಸಬ್ಬು ಮಾಡ್ಕೊಂಡಿದ್ವಿ. ಎರಡನೇದು ಹಾಲೂರು ಬೀರೇಶ್ವರ ಸ್ವಾಮಿ, ಮೂರನೇದು ಮಬ್ಬೂರು ಬೀರೇಶ್ವರ ಸ್ವಾಮಿ, ನಾಲ್ಕನೇದು ಸಾತ್ನೂರು ಬೀರೇಶ್ವರ ಸ್ವಾಮಿ, ಐದನೇದು ಕೆರಗೋಡು ಬೀರೇಶ್ವರ ಸ್ವಾಮಿ, ಆರನೇದು ಹೊಸಕೆರೆ ಬೀರೇಶ್ವರ ಸ್ವಾಮಿ, ಏಳನೇದು ಉಮ್ರಳ್ಳಿ ಬೀರೇಶ್ವರ ಸ್ವಾಮಿ, ಎಂಟನೇದು ಕೊತ್ನಳ್ಳಿ ಬೀರೇಶ್ವರ ಸ್ವಾಮಿ, ಒಂಬತ್ತನೇದು ಬೋರಪ್ಪ ಬೀರೇಶ್ವರ ಸ್ವಾಮಿ. ಈ ರೀತಿ ಒಂಬತ್ತು ಜಾತ್ರೆ ಟೈಮ್ನಲ್ಲಿ ಮಾತ್ರ ಒಂಬತ್ತು ಪೂಜೆ ಇರ್ತವೆ, ಒಂಬತ್ತು ಕಾಸೆ, ಒಂಬತ್ತು ಪಿರಂಗಿ ಇರ್ತವೆ. ಬೇರೆ ಬಿಡ ದಿವಸದಲ್ಲಿ ಏಳೇ ಊಟ ಮಾಡೋದು ನಾವು, ಒಂಬತ್ತು ಮಾಡಲ್ಲ.
ಜಾತ್ರೆ
ಆವತ್ತು ಜಾತ್ರೆ ಟೈಮಲ್ಲಿ ಮಾತ್ರ ಒಂಬತ್ತು, ಜಾತ್ರೆ ಇಲ್ಲದ ಟೈಮಲ್ಲಿ ಏಳು ಗಡಿ.
ಹ್ಮ್
ಯಾವ್ಯಾವ್ದು ಅಂದ್ರೆ ದೊಡ್ಡ beereshwara, ಹಾಲೂರು, ಹಬ್ಬೂರು, ಸಾತ್ನೂರು, ಕೆರಗೋಡು, ಹೊಸಕೆರೆ, ಉಂಡಳ್ಳಿ, ಏಳು. ಜಾತ್ರೆ ಟೈಮ್ನಲ್ಲಿ ಆ ರೀತಿ ಇರ್ತದೆ. ಪ್ರತಿ ಸೋಮವಾರ ಅನ್ನದಾನ ಇರ್ತದೆ. ಸೋಮವಾರ ರಾತ್ರಿ, ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಪೂಜೆ ಇರ್ತದೆ. ಗುರುವಾರ ದಿನ ರಾತ್ರಿ ಹತ್ತು ಗಂಟೆ ಪೂಜೆ ಇರ್ತದೆ.
ಸೋಮವಾರ ಮತ್ತೆ ಗುರುವಾರ ಎರಡು ದಿನ ಮಾತ್ರ ಪೂಜೆ ಇರುತ್ತೆ.
ಎರಡೇ ದಿನ ಪೂಜೆ. ಹಬ್ಬ ದಿನಗಳಲ್ಲಿ ಯಾವುದೇ ವಾರ ಬಿದ್ದರೂ ಪೂಜೆ ಉಂಟು.
ಓಕೆ.
ಗುರುವಾರ ನೈಟ್ ಪೂಜೆ.
ಗುರುವಾರ ನೈಟ್ ಪೂಜೆ, ಫುಲ್ ನೈಟ್ ಎಲ್ಲ ಆಲ್ಟು ಬಂದ ಭಕ್ತಾದಿಗಳು ಎಲ್ಲ ಇಲ್ಲೇ ಮಲಗಿರ್ತಾರೆ. ಬೆಳಿಗ್ಗೆ ಎದ್ದು ಅವರು ಸ್ನಾನ ಮಾಡಿ ಮಾಡಿಕೊಂಡು ಇನ್ನೊಂದ್ಸರಿ ಮಂಗಳಾರತಿ ತಗೊಂಡು ಪೂಜೆ ಪುನಸ್ಕಾರ ಮಾಡಿಸ್ಕೊಂಡು ಹೊರಡ್ತಾರೆ. ತಮಿಳುನಾಡು, ಆಂಧ್ರದಿಂದನೂ ಕೂಡ ಈ ದೇವರು ಕೂಡ ಇದೆ. ಈ ವಿಶೇಷ ಏನು ಅಂದ್ರೆ ಈ ದೇವರಿಗೆ ಬಿಟ್ಟಂತ ಬಸವ ನಮ್ಮ ಒಂಬತ್ತು ಗಡಿಲೂ ಕೂಡ ಯಾವ ಗಡಿಗೆ ಬೇರೆ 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 ಇದು ಬಸವಪ್ಪ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಚರ್ಚೆ ಮಾಡ್ತಾರೆ. ಎಲ್ಲಾ ಗಡಿಲೂ ಕೂಡ ಬಸವಪ್ಪನ ತಂದು ನಿಲ್ಲಿಸಿ ಒಂದೇ ಲೈನ್ಗೆ ಎಲ್ಲಾ ದೇವರು ಬಸವಪ್ಪನು ಕೂಡ ಫಸ್ಟ್ ಯಾವ್ದು ದೊಡ್ಡ ಬೀರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮುಟ್ತದೆ ಆ ಗಡಿಗೆ ಬಸವಪ್ಪ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೋತಾರೆ ಅವತ್ತು.
ಹ್ಮ್
ಆಗ ಎಲ್ಲಾ ಗಡಿಯವರು ಕೂಡ ಒಂದೊಂದು ಬಸವಪ್ಪನ ಹಿಡ್ಕೊಂಡ್ ಬಂದಿರ್ತಾರೆ. ನಮ್ಮ ಎಲ್ಲಾರು ಒಳ್ಳೆ ಬಲಿಷ್ಠವಾಗಿರುವಂತ ದಷ್ಟಪುಷ್ಟವಾಗಿರುವಂತ ಆ ಗಂಡುಗರುನ ಬಸವಪ್ಪನ ಕರ್ಕೊ ಬಂದಿರ್ತಾರೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಸಣ್ಣದಾಗಿರೋದು ಆ ದೂರ ಹೋದ್ರೆ ಬಿದ್ದೋಗೋದು. ಎಲ್ಲಾ ಗಡಿಯರು ಕೂಡ ಇವ್ರನ್ನ ಅಪ ಅಪಹಾಸ್ಯ ಮಾಡ್ತಾರೆ. ಆ ಹೊಸ್ಕೆರೆಯವರು ನೋಡಪ್ಪ ಎಂತ ಬಸವ ತಂದವ್ರೆ ಅಂತ ಹೇಳ್ಬಿಟ್ಟು. ಅದು ಎಲ್ಲಾರು ಬಿದ್ದು ಓಡ್ತಿರ್ತದೆ ನೆಲದಲ್ಲಿ. ಈ ಸೇರಿದ ಬಸವಪ್ಪ ಮ್ಯಾಲ್ಗಡೆ ಹೊಂಟೋಯ್ತು, ಮ್ಯಾ ಮೇಲ್ಗಡೆಯಿಂದ ಅಂತರಿಕ್ಷ ಮಾರ್ಗದಲ್ಲಿ ಹೊಂಟೋಗಿ ಫಸ್ಟ್ ನಿಂತ್ಕೊಂತು. ಅದಕ್ಕೆ ಒಂಬತ್ತು ಗಡಿಯಲ್ಲೂ ಕೂಡ ಹೊಸಕೆರೆಗೆನೆ ಪ್ರಾಮುಖ್ಯತೆ.
ಬಸವನ್ನ ಮೆರವಣಿಗೆ ಮಾಡಿ ಈ ದಿನ ಅಂದ್ರೆ ಸಂಕ್ರಾಂತಿ ಹಬ್ಬದಲ್ಲಿ ಪ್ರತಿ ವರ್ಷ ಅದನ್ನ ಬಸವಪ್ಪನ ಹಿಡಿದು ಊರಲ್ಲಿ ಬಿಟ್ಬಿಟ್ಟಿರ್ತೀವಿ.
ಈ ಈ ದಿನ
ಅದನ್ನ ಹಿಡಿದು ಊರಲ್ಲಿ ಗ್ರಾಮ ಪ್ರದಕ್ಷಿಣೆ ಮಾಡಿಸಿ ಕೊನೆಗೆ ಕಿಚ್ಚತ್ರ ಹೋಗಿ ಕಿಚ್ಚಾಯಿಸೋದೇ ಈ ಈ ಹೊಸಕೆರೆಯಲ್ಲಿ ತುಂಬಾ ವಿಶೇಷವಾಗಿರುತ್ತೆ.
ವಿಶೇಷವಾಗಿ ಅಲಂಕಾರ ಇರ್ತದೆ. ವಿಶೇಷವಾಗಿ ಅಲಂಕಾರ ಎಲ್ಲಾ ಊರಿನಲ್ಲೂ ಕೂಡ ಬಸವ ಕೊಂಡಾಡಿಸುವಾಗ ನಮ್ದು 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 ನಮ್ಮ ಬಸವ ಹೋಗ್ಬೇಕು, ನಮ್ಮ ಎತ್ತು ಹೋಗ್ಬೇಕು, ನಮ್ಮ ಜನ ಹೋಗ್ಬೇಕು ಅಂತ ಕಿತ್ತಾಟ ಇರ್ತದೆ. ಇಲ್ಲ ಹಂಗಲ್ಲ, ಫಸ್ಟ್ ಬಸವಪ್ಪನೇ ಕೊಂಡಾಯ್ಬೇಕು.
ಸುತ್ತಮುತ್ತಲಿಗೆಲ್ಲ ಇದೇ ಫೇಮಸ್.
ಸುತ್ತಮುತ್ತಲಿಗೆಲ್ಲ ಇದೇ ಫೇಮಸ್.